ಕಾಡುಗುಡಿ ಮಾರ್ಕೆಟ್ ಇದು. ನಡಿಗೆ ನಡಿ ಸೀದಾ.
ಅದ್ರಾಗಲ್ಲ ಅವತ್ತು ಅಲ್ಲಿ ತೊಗೊಂಬಂದಿವಲ್ಲ.
ಹಾಂ.
ಅಲ್ಲಿ ಮ್ಯಾಚ್ ಕೇಳಿದ್ ನಾನು, ಮ್ಯಾಚ್ ಇಲ್ಲಿ ಕೇಳ.
ನೋಡಿ, ಅಲ್ಲಿ ಮ್ಯಾಟ್ ಆಮೇಲೆ ಕೇಳೋಣ.
ಇಲ್ಲೇದ.
ಬೆಂಗಳೂರು ಮಾರ್ಕೆಟ್, ಕಾಡುಗೋಡಿ ಮಾರ್ಕೆಟ್. ಕಬ್ಬಿನ ಗಿಡಗಳು ಇವ ಹೆಂಗದ ನೋಡಿ. ಕಬ್ಬು ಕಬ್ಬು ಕಬ್ಬು. ಇಲ್ಲ ಇಲ್ಲ, ನಡಿ. ಹಿಂಗೆ ಮಾರ್ಕೆಟ್ನಾಗ ಚಿಕನ್ ಮಟನ್ ಮಾರ್ಕೆಟ್. ಹಿಂಗೆ ಫಿಸ್ಸು, ಮಟನು, ಚಿಕನು ಎಲ್ಲ ಸಿಗುತ್ತೆ ಇದರಲ್ಲಿ. ಏನು ಮೀನು ನೋಡಿ, ಎಷ್ಟು ದೊಡ್ಡ ದೊಡ್ಡ. ಮಾರ್ಕೆಟ್, ಕಾಡುಗೋಡಿ ಮಾರ್ಕೆಟ್ ಇದು. ಇಲ್ಲಿ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗು.
ಇಲ್ಲಪ್ಪ ಹೋಗ.
ಹಾಂ, ಇಲ್ಲ ಇಲ್ಲ ಇಲ್ಲ, ಹಿಂಗೆ ನಡಿ, ಹಿಂಗೆ ನಡಿ. ಇದು ಕಾಡುಗುಡಿ ಮಾರ್ಕೆಟ್. ಬಟ್ಟೆ ಅಂಗಡಿ, ಚಿಕನು, ಮಟನ್ ಎಲ್ಲ ಏನು ಬೇಕಾದ್ ಸಿಗುತ್ತೆ ಇದರಲ್ಲಿ. ನೋಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಅಣ್ಣ ತಮ್ಮಂದಿರೇ, ಇಲ್ಲಿ ಬೆಂಗಳೂರಿಗೆ ಬಂದೀವಲ್ಲ, ಏನೇನೋ ಹೆಂಗೆ ಹೆಂಗೆ ಸುಮ್ಮನೆ ವೀಡಿಯೋ ತೆಗ್ತಾಯಿದ್ರಿ ಎಲ್ಲ. ಜರ್ನಿ ನಮ್ಮದು, ಡ್ರೈವಿಂಗು ಜರ್ನಿ. ಇಲ್ಲಿ ಇಳಿದೀವಿ, ಏನೋ ಒಂದು ತಗೋಬೇಕಂತ ಅಂಗಡಿಗೆ ಹೋಗ್ತಾಯಿದ್ವಿ. ಎಲ್ಲಿ ಅಂಗಡಿ ಅದ? ಸೊಂದು ಒಳಗಡೆ.